ಸೊ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಒಂದು ಒಳ್ಳೆ ಒಂದು ಡ್ರೋನ್ ಅನ್ನ ನಿಮ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ನಾನು ನನಗೆ ಬೇಕಾದಂತಹ ಒಂದು ಡ್ರೋನ್ ತಗೊಂಡಿದ್ದೆ. ಸೊ ಆ ಡ್ರೋನ್ ನ ಒಂದು ಬಗ್ಗೆ ನಿಮ್ಗೆ ಸ್ವಲ್ಪ ತಿಳ್ಕೊಡ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲರೂ ಸಹ ಚಿಕ್ಕ ಚಿಕ್ಕ ಹುಡುಗರುಗಳೆಲ್ಲ ಒಂದೊಂದು ಡ್ರೋನ್ ಗಳನ್ನ ತಗೋತೀರಾ. ಸೊ ಅದೇ ತರಹದ ನನ್ನ ಒಂದು ಡ್ರೋನ್, ನಾನ್ ತಗೊಂಡಿರುವಂತಹ ಒಂದು ಲೋ ಬಜೆಟ್ ನ ಡ್ರೋನ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಾನು ಇವಾಗ ಡ್ರೋನ್ ಅನ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ದೀನಿ, ಅಂದ್ರೆ ಫ್ಲಿಪ್ಕಾರ್ಟ್ ಅಲ್ಲಿ ಬುಕ್ ಮಾಡಿದ್ದೀನಿ. ಸೊ ಡ್ರೋನ್ ನೋಡ್ಲಿಕ್ಕೆ ಅದು ತುಂಬಾನೇ ಚೆನ್ನಾಗಿದೆ. ಆದ್ರೆ ಯಾವ ತರ ಎಕ್ಸ್ಪೀರಿಯನ್ಸ್ ಇರುತ್ತೆ ಈ ಡ್ರೋನ್ ಇದ್ದು ಅಂತ ತೋರಿಸ್ತೀನಿ. ಸೊ ಡ್ರೋನ್ ಜೊತೆಲಿ ನಿಮ್ಗೆ ಫ್ರೆಂಡ್ಸ್ ಸಿಂಪಲ್ ಆಗಿ ಒಂದು ಈ ತರ ಒಂದು ಗ್ಯಾಜೆಟ್ ಅನ್ನ ಕೊಟ್ಟಿರ್ತಾರೆ. ಸೊ ನಾನು ಆಲ್ರೆಡಿ ನಾನು ಇದನ್ನ ಓಪನ್ ಮಾಡಿ ಇಟ್ಕೊಂಡಿದ್ದೇನೆ ಇವಾಗ. ಸೊ ನಿಮ್ಗೆ ಎಲ್ಲಾನು ಸಹ ಪ್ರತಿಯೊಂದನ್ನು ಸಹ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನ ತೆಗೆದಾಗ ನಿಮ್ಗೆ ಅಂದ್ರೆ ಈ ಒಂದು ಡ್ರೋನ್ ಅನ್ನ ನಿಮ್ಗೆ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಸಿಂಪಲ್ ಆಗಿ ಒಂದು ಮ್ಯಾಕ್ಸಿಮಮ್ ಒಂದು ಡ್ರೋನ್ ಸಿಗುತ್ತೆ. ಡ್ರೋನ್ ಸೈಡ್ ಇರ್ಲಿ, ಮತ್ತೆ ಹೇಳ್ತೀನಿ. ಇದೇ ತರಹ ಒಂದು ಈ ತರ ಒಂದು ಸ್ಕ್ರೀನ್ ಗಾರ್ಡ್ ಅನ್ನ ಕೊಟ್ಟಿರ್ತಾರೆ, ಅಂದ್ರೆ ಡ್ರೋನ್ ಗಾರ್ಡ್ ಅಂತಾನೆ ಸಹ ಹೇಳ್ತಾರೆ. ಈ ಒಂದು ಡ್ರೋನ್ ಗಾರ್ಡ್ ಅನ್ನ ಕೊಡ್ತಾರೆ. ಸೊ ಇದನ್ನ ಏನ್ ಮಾಡೋದಪ್ಪ ಅಂತ ಹೇಳಿದ್ರೆ, ಈ ಒಂದು ಡ್ರೋನ್ ಇದೆಯಲ್ಲ ನೋಡಿ, ಈ ತರ ಒಂದು ಇದಕ್ಕೆ ಈ ಡ್ರೋನ್ ಅನ್ನ ಇದಕ್ಕೆ ಈ ತರ ಅಟ್ಯಾಚ್ ಮಾಡ್ಬೇಕು. ಅಂದ್ರೆ ನೀವು ನೋಡ್ತಿದ್ದೀರಲ್ಲ, ನಿಮ್ಗೆ ತೋರಿಸ್ತೀನಿ ಇವಾಗ. ಇದನ್ನ ಏನಕ್ಕೋಸ್ಕರ ಅಟ್ಯಾಚ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ತರ ಡ್ರೋನ್ ಇರುತ್ತಲ್ಲ, ಸೊ ಈ ತರ ಇದ್ದಾಗ ಅಕಸ್ಮಾತ್ ಏನಾದ್ರು ಗೋಡೆಗೆ ಏನಾದ್ರು ಹೊಡೆದ್ರೆ ಈ ತರ ಆಗುತ್ತೆ. ಅಂದ್ರೆ ರೆಕ್ಕೆಗಳಿಗೆ ಏನು ಸ್ಕ್ರಾಚಸ್ ಆಗ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಸೊ ಇದನ್ನ ಕೊಟ್ಟಿರ್ತಾರೆ. ಇದನ್ನ ನಾನು ಇವಾಗ ರಿಮೂವ್ ಮಾಡ್ಬಿಡ್ತೇನೆ. ಸೊ ಫ್ರೆಂಡ್ಸ್, ಇದಿಷ್ಟು ಈ ಒಂದು ಡ್ರೋನಿನ ಒಂದು ಇದು. ಮತ್ತೆ ಫ್ರೆಂಡ್ಸ್, ಈ ಒಂದು ಡ್ರೋನ್ಗೆ ರೆಕ್ಕೆಗಳು ಆಲ್ಮೋಸ್ಟ್ ರೆಕ್ಕೆಗಳೆಲ್ಲ ಇದೆ, ರೆಕ್ಕೆ ಇದೆಯಲ್ಲ, ಈ ರೆಕ್ಕೆಗಳು ಮುರಿದೋಗ್ಬಿಟ್ರೆ ಮುರಿದೋಗುತ್ತೆ ಅಂತಾನೆ ನಿಮ್ಗೆ ಎಕ್ಸ್ಟ್ರಾ ಗ್ಯಾಜೆಟ್ ರೆಕ್ಕೆಗಳನ್ನ ಕೊಟ್ಟಿರ್ತಾರೆ. ಸೊ ಇದನ್ನ ನಾಲ್ಕು ರೆಕ್ಕೆಗಳನ್ನ ಕೊಟ್ಟಿರ್ತಾರೆ. ಅಂದ್ರೆ ಎಷ್ಟು ಎ ತ್ರೀ ಎ ಫೋರ್ ಅಂತ ಆತರ ಒಂದು ನಂಬರ್ಗಳಿರುತ್ತೆ. ಅಂದ್ರೆ ಆ ಒಂದು ಜಾಗಕ್ಕೆ ಇಲ್ಲಿ ಇದಿದೆಯಲ್ಲ, ಸೊ ನಿಮ್ಗೆ ಇದು ಗೊತ್ತಾಗಲ್ಲ ನೋಡಿ. ಇದು ಬಿ ತ್ರೀ ಅಂತ ಕಾಣಿಸ್ತಾ ಇದೆಯಾ ನಿಮ್ಗೆ? ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಸೊ ಕಾಣಿಸ್ತಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ. ಸೊ ಇಲ್ಲಿದೆಯಲ್ಲ ಬಿ ತ್ರೀ ಅಂತ ಇದೆಯಲ್ಲ, ಬಿ ತ್ರೀಗೆ ಬಿ ತ್ರೀ ಅನ್ನೋದನ್ನೇ ಅನ್ನುವಂತಹ ಒಂದು ರೆಕ್ಕೆನೆ ಹಾಕ್ಬೇಕು. ಸೊ ಬೇರೆ ಬೇರೆ ತರ ರೆಕ್ಕೆಗಳು, ನಾಲ್ಕು ರೆಕ್ಕೆಗಳನ್ನು ಸಹ ಕೊಟ್ಟಿರ್ತಾರೆ. ಸೊ ಇದಿಷ್ಟು ಈ ಒಂದು ಡ್ರೋನಿನ ಒಂದು ಇದು. ಇದಕ್ಕೆ ಬ್ಯಾಟ್ರಿ ಅನ್ನೋದನ್ನು ಸಹ ಫ್ರೆಂಡ್ಸ್ ಕೊಟ್ಟಿರ್ತಾರೆ. ನೋಡ್ತಾ ಇದ್ರಲ್ಲ, ನೀವು ನೋಡ್ತಿದ್ರಲ್ಲ, ಇದು ಬ್ಯಾಟ್ರಿ ನೋಡಿ. ಸೇಮ್ ಇವಾಗ ಒಂದು ಮೊಬೈಲ್ ಇರುತ್ತಲ್ಲ, ಸೊ ಅದೇ ತರಹದ ಬ್ಯಾಟ್ರಿಗಳನ್ನು ಸಹ ಕೊಟ್ಟಿದ್ದಾರೆ. ಈ ಒಂದು ಬ್ಯಾಟ್ರಿನ ಯಾವ ರೀತಿ ಡ್ರೋನ್ಗೆ ಅಟ್ಯಾಚ್ ಮಾಡೋದು ಅನ್ನುವುದು ನೋಡ್ಕೊಳ್ಳಿ. ಇದೆಯಲ್ಲ ಇದು ಡ್ರೋ ಇದು ಬ್ಯಾಟ್ರಿ ಇದೆಯಲ್ಲ, ಸೊ ಈ ಬ್ಯಾಟ್ರಿನ ನಾನು ಇವಾಗ ಡ್ರೋನ್ಗೆ ಹಾಕ್ತಾ ಇದ್ದೀನಿ. ಡ್ರೋನ್ಗೆ ಹಾಕಿದ ತಕ್ಷಣನೇ ಆನ್ ಆಗ್ಬಿಡುತ್ತಾ ಅನ್ನೋ ಸಾಧ್ಯತೆಗಳಿರುತ್ತೆ. ಸೊ ಅದು ಅಲ್ಲ, ನೀವು ನೋಡ್ತಿದ್ದೀರಲ್ಲ ಮೇಲ್ಗಡೆ ನೋಡ್ತಿದ್ದೀರಲ್ಲ, ಈ ಬಟನ್ ಇದೆಯಲ್ಲ, ಸೊ ಈ ಬಟನ್ ಅನ್ನ ನಾವು ಪ್ರೆಸ್ ಮಾಡ್ಕೊಂಡು ಒಂದು ತ್ರೀ ಸೆಕೆಂಡ್ ಅಷ್ಟೇ ಪ್ರೆಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಆಟೋಮೆಟಿಕ್ ಆಗಿ ಡ್ರೋನ್ ಆನ್ ಆಗುತ್ತೆ. ಇವಾಗ ನಾನ್ ಮಾಡ್ತಿದ್ದೀನಿ, ನಿಮ್ಗೆ ಕಾಣಿಸ್ತಿದೆ ಅನ್ಕೋತೀನಿ. ಇವಾಗ ನೋಡಿ, ಡ್ರೋನ್ ಆಲ್ರೆಡಿ ಆನ್ ಆಗೈತೆ, ನೋಡಿದ್ರಲ್ಲ. ಇವಾಗ ಆಫ್ ಮಾಡ್ತೀನಿ, ಇದು ಚಾರ್ಜ್ ಡೌನ್ ಆಗ್ಬೋದು. ಬ್ಯಾಟ್ರಿ ಕೆಪಾಸಿಟಿ ಯಾವ ತರ ಇದೆ ಅನ್ನೋದನ್ನು ಸಹ ನಾನು ಇವಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇದಿಷ್ಟು ಡ್ರೋನಿನ ಬಗ್ಗೆ ಅಷ್ಟೇನೆ. ಮತ್ತೆ ಇದು ಡ್ರೋನಿನ ಒಂದು ಕಂಟ್ರೋಲ್ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಕಂಟ್ರೋಲ್ ಅನ್ನು ನಾನು ತೋರಿಸ್ತೀನಿ ನಿಮ್ಗೆ. ಇದು ಫ್ರೆಂಡ್ಸ್, ಡ್ರೋನ್ ತಗೊಳ್ಳುವಾಗ ನಿಮ್ಗೆ ಅವರೇ ಅದರ ಡ್ರೋನಿನ ಒಂದು ಬ್ಯಾಟ್ರಿನ ಒಂದು ಸಿಂಗಲ್ ಬ್ಯಾಟ್ರಿನ ಅವರೇ ಕೊಡ್ತಾರೆ. ಆದ್ರೆ ನಿಮ್ಗೆ ಕಂಟ್ರೋಲರ್ಗೆ ನೀವು ಬ್ಯಾಟ್ರಿ ಹಾಕ್ಬೇಕಂತ ಹೇಳಿದ್ರೆ ನೀವು ಸಪರೇಟ್ ಆಗಿ ಒಂದು ತ್ರೀ ಬ್ಯಾಟ್ರಿನ ತಗೋಬೇಕಾಗುತ್ತೆ. ನಾನು ಇವಾಗ ನಿಪ್ಪೋ ಅನ್ನುವಂತ ಕಂಪನಿಯನ್ನ ಒಂದು ಮೂರು ಬ್ಯಾಟ್ರಿಗಳನ್ನ ತಗೊಂಡಿದ್ದೀನಿ. ನೀವು ನೋಡ್ತಾ ಇದ್ರೆ ಮೂರು ಬ್ಯಾಟ್ರಿ ತಗೊಂಡಿದ್ದೀನಿ. ಸೊ ಈ ಒಂದು ಬ್ಯಾಟ್ರಿಯನ್ನ ನೀವು ನೋಡ್ತಿದ್ದಾರಲ್ಲ, ಇದ್ರೊಳಗಡೆ ಮೂರು ಬ್ಯಾಟ್ರಿಯನ್ನ ಹಾಕ್ಬೇಕಾಗುತ್ತೆ. ಸೊ ನಾನು ಹಾಕ್ತೀನಿ ಇವಾಗ. ಸೊ ಫ್ರೆಂಡ್ಸ್, ಇವಾಗ ನಾನು ಡ್ರೋನಿನ ಒಂದು ಕಂಟ್ರೋಲ್ಗೆ ಬ್ಯಾಟ್ರಿಯನ್ನ ಫಿಟ್ ಮಾಡಿದ್ದೀನಿ. ಸೊ ಇಲ್ಲಿ ಆನ್ ಅಂಡ್ ಆಫ್ ಅಂದು ಅನ್ನುವಂತಹ ಬಟನ್ಗಳನ್ನು ಸಹ ಕೊಟ್ಟಿದ್ದಾರೆ. ನೋಡಿ, ಇವಾಗ ಆನ್ ಮಾಡ್ತಿದ್ದೀನಿ. ನೋಡಿ, ಸೌಂಡ್ ಬರ್ತಾ ಇದೆ. ನೋಡಿದ್ರಲ್ಲ, ಲೈಟ್ ಲೈಟ್ ಆನ್ ಆಗಿದೆಯಲ್ಲ. ಸೊ ಇದು ಆನ್ ಆಗಿದೆ ಅಂತ ಅರ್ಥ. ಬ್ಲೂ ಕಲರ್ ಲೈಟ್ ಬರ್ತಾ ಇದೆ, ನೀವು ಅಬ್ಸರ್ವೇಷನ್ ಮಾಡ್ಬೋದು ಬೇಕಾದ್ರೆ. ಸೊ ಫ್ರೆಂಡ್ಸ್, ಇದು ಡ್ರೋನಿನ ಒಂದು ಕಂಟ್ರೋಲ್. ಈ ಒಂದು ಕಂಟ್ರೋಲ್ಗೆ ಡಿಸ್ಪ್ಲೇ ಬರುತ್ತೆ ಅಂತ ಸಾಮಾನ್ಯ ಗೊತ್ತಿರುತ್ತೆ. ಸೊ ಇದಕ್ಕೆ ಡಿಸ್ಪ್ಲೇ ಬರೋದಿಲ್ಲ, ಯಾಕಂತ ಹೇಳಿದ್ರೆ ಇದು ಕಡಿಮೆಯ ಒಂದು ಬಜೆಟಿನ ಒಂದು ಡ್ರೋನ್ ಆಗಿರೋದ್ರಿಂದ ಸೊ ಇದಕ್ಕೆ ಬರೋದಿಲ್ಲ. ಇದನ್ನ ಮೇಲ್ಗಡೆ ಇಲ್ಲಿ ಬರುತ್ತೆ ನೋಡಿ, ಇದನ್ನ ಓಪನ್ ಮಾಡ್ಕೋಬೇಕು ನೋಡಿ. ಇದು ಅಂದ್ರೆ ಸ್ಪ್ರಿಂಗ್ ಟೈಪ್ ಆಗಿರುತ್ತೆ ನೋಡಿ. ಇದನ್ನ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಸಹ ಹೇಳ್ಕೋಬಹುದು. ಈ ಒಂದು ಜಾಗಕ್ಕೆ ನಿಮ್ಮ ಒಂದು ಫೋನ್ ಅನ್ನ ಈ ಈ ಬದಿಯಲ್ಲಿ ಈ ತರ ಹಾಕ್ಬೇಕು. ಈ ಈ ತರ ಹಾಕ್ಬಿಟ್ಟ ತಕ್ಷಣ ಒಂದು ಆ್ಯಪ್ ಬರುತ್ತೆ ಫ್ರೆಂಡ್ಸ್. ಆ ಈ ಒಂದು ಸ್ಕ್ರೀನ್ ಅಲ್ಲಿ ಕಾಣ್ತಿರುವಂತಹ ಆ್ಯಪ್ ನಿಮ್ಗೆ ಪ್ಲೇ ಸ್ಟೋರ್ ನಲ್ಲಿ ಸಿಗುತ್ತೆ. ಸೊ ಅದನ್ನ ಇನ್ಸ್ಟಾಲ್ ಮಾಡಿದ ತಕ್ಷಣ ವೈಫೈ ಇದೆಯಲ್ಲ, ನಿಮ್ಮ ಮೊಬೈಲಿನ ವೈಫೈ ಇದೆಯಲ್ಲ, ವೈಫೈ ಅನ್ನ ಆನ್ ಮಾಡ್ಕೊಂಡು ಸರ್ಚ್ ಮಾಡಿದ್ರೆ ನಿಮ್ಮ ಒಂದು ಡ್ರೋನಿನ ಒಂದು ನೇಮ್ ಅನ್ನ ಅಲ್ಲಿ ತೋರಿಸುತ್ತೆ. ಆ ಡ್ರೋನ್ ಅನ್ನ ನೇಮ್ ಅನ್ನ ತೋರಿಸಿದ ತಕ್ಷಣ ಅದನ್ನ ಕನೆಕ್ಟ್ ಮಾಡ್ಕೋಬೇಕು. ಅಂದ್ರೆ ಈ ತರ ಕನೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿ ನೆಟ್ ಅನ್ನ ಆನ್ ಮಾಡ್ಕೋಬಾರ್ದು, ಬರೀ ಓನ್ಲಿ ವೈಫೈ ಮಾತ್ರ ಯೂಸ್ ಆಗ್ತಾ ಇರ್ಬೇಕು. ಆ ತರ ಕನೆಕ್ಟ್ ಮಾಡ್ಕೊಳ್ಳಿ. ತದನಂತರ ಅದು ಕನೆಕ್ಟ್ ಆಗಿ ನಿಮ್ಗೆ ತೋರಿಸುತ್ತೆ, ಓ ಕನೆಕ್ಟ್ ಆಗಿದೆ ಅನ್ನೋದು ನಿಮ್ಮ ಫೋನ್ ಅಲ್ಲಿ ಶೋ ಆಗುತ್ತೆ. ಅಂದ್ರೆ ಕ್ಯಾಮ್ರಾ ಯಾವ ತರ ಕ್ವಾಲಿಟಿ ಇದೆ ಎಲ್ಲವೂ ಸಹ ಈ ಒಂದು ಫೋನ್ ಅಲ್ಲಿ ಸಹ ತೋರಿಸುತ್ತೆ. ತದನಂತರ ನೀವು ಈ ಒಂದು ಡ್ರೋನ್ ಅನ್ನ ಫ್ಲೈ ಮಾಡ್ಬೋದು. ಈ ಒಂದು ಡ್ರೋನಿನ ಒಂದು ಕ್ಯಾಮ್ರಾ ಇದೆಯಲ್ಲ, ನೀವು ನೋಡ್ತಿದ್ದೀರಲ್ಲ, ಇದು ಮೇಲ್ಗಡೆ ಮುಂದೆಗಡೆ ಇರುವಂತಹ ಒಂದು ಕ್ಯಾಮ್ರಾ. ಈ ಕ್ಯಾಮ್ರಕ್ಕೆ ಅಟ್ಯಾಚ್ ಆಗುತ್ತೆ. ಅಂತಂದ್ರೆ ನೀವು ಈ ಕ್ಯಾಮ್ರಲ್ಲಿ ಏನ್ ವ್ಯೂ ಬರುತ್ತಲ್ಲ, ಆ ವ್ಯೂ ನಿಮ್ಗೆ ಇಲ್ಲಿ ಅಟ್ಯಾಚ್ ಮಾಡಿರುವಂತಹ ಒಂದು ಫೋನ್ ಅಲ್ಲಿ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಸಾಮಾನ್ಯವಾಗಿ ಜನಗಳ ಹತ್ರ ನಾನು ಡ್ರೋನ್ ತಗೊಂಡಿದ್ದೀನಿ, ಇದನ್ನ ಯಾವ ರೀತಿ ಆರಿಸೋದು ಅನ್ನುವುದು ಎಲ್ಲರಿಗೂ ಸಹ ಒಂದು ಡೌಟ್ ಇರುತ್ತೆ. ಸೊ ಆ ಡೌಟ್ ಅನ್ನ ನಾನು ಕ್ಲಿಯರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಿಮ್ಗೆ ಇವಾಗ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಆನ್ ಅಂಡ್ ಆಫ್ ಅಂತ ಬಟನ್ ಕಾಣ್ತಿದೆ, ಈ ಬಟನ್ ಇದೆಯಲ್ಲ, ಇದನ್ನ ನಿಮ್ಗೆ ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಬ್ಲೂ ಕಲರ್ ಲೈಟ್ ಬರುತ್ತಲ್ಲ, ಬ್ಲೂ ಕಲರ್ ಲೈಟ್ ಏನಾದ್ರು ಬಂದ್ರೆ ಆನ್ ಆಗಿದೆ ಅಂತ ಅರ್ಥ. ಸೊ ಫ್ರೆಂಡ್ಸ್, ಇದಿಷ್ಟು ಈ ಒಂದು ಡ್ರೋನ್ ನೀವು ನೋಡ್ತಾ ಇದ್ದೀರಲ್ಲ, ಡ್ರೋನಿನ ಕಂಟ್ರೋಲ್ ಅನ್ನ ನೀವು ನೋಡ್ತಾ ಇದ್ದೀರಾ, ಈ ತರ ಇರುತ್ತೆ. ಇದನ್ನ ನಿಮ್ಗೆ ಡಿಸ್ಪ್ಲೇ ಏನಾದ್ರು ಬೇಕು ಅಂತ ಹೇಳಿದ್ರೆ ನಿಮ್ಮ ಫೋನ್ ಅಲ್ಲೇ ಡಿಸ್ಪ್ಲೇ ಮಾಡ್ಕೋಬಹುದು ಫ್ರೆಂಡ್ಸ್. ಇದನ್ನ ಇದೆಯಲ್ಲ ನೋಡಿ, ಈ ತರ ಎತ್ತಬೇಕು. ಈ ತರ ಎತ್ತ ತಕ್ಷಣ ನೋಡಿ ಇದು ಈ ತರ ಆಗುತ್ತೆ, ಸಾರಿ ಈ ತರ ಆಗುತ್ತೆ, ಈ ತರ ಎಕ್ಸ್ಪೆಂಡ್ ಆಗುತ್ತೆ. ಸೊ ಈ ತರ ಇಲ್ಲಿಗೆ ಫೋನ್ ಅನ್ನ ನೀವು ಅಟ್ಯಾಚ್ ಮಾಡ್ಕೊಂಡ್ರೆ ಅಟ್ಯಾಚ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ನೀವು ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ ಇದನ್ನ ಕ್ಲೋಸ್ ಅನ್ನು ಸಹ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇವಾಗ ಲೆಫ್ಟ್ ಅಲ್ಲಿ ಮತ್ತೆ ರೈಟ್ ಅಲ್ಲಿ ಕಾಣ್ತಿದೆಯಲ್ಲ, ಈ ಒಂದು ಇದೆರಡು ಕಂಟ್ರೋಲರ್ ಆಗಿದೆ. ನೀವು ಮೊದಲನೇದಾಗಿ ಡ್ರೋನ್ ಅನ್ನ ಏನಾದ್ರು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ಎರಡನ್ನ ಹಿಡ್ಕೊಂಡು ಈ ತರ ಅಮುಕಿದ್ರೆ ಇದು ಈ ತರ ಎರಡನ್ನ ಕೆಳಗಡೆ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ ಡ್ರೋನ್.
ತದನಂತರ ನಿಮ್ಗೆ ಡ್ರೋನ್ ಮೇಲ್ಗಡೆ ಹೋಗ್ಬೇಕಲ್ಲ, ಮೇಲ್ಗಡೆ ಹೋಗ್ಬೇಕಂತ ಹೇಳಿದ್ರೆ ಇದನ್ನ ಹಿಡ್ಕೊಂಡು ಈ ತರ ಮಾಡಿದ್ರೆ, ಅಂದ್ರೆ ಲೆಫ್ಟ್ ಅನ್ನ ಮೇಲ್ಗಡೆ ಮೂವ್ ಮಾಡಿದ್ರೆ, ಇದನ್ನ ಮುಂದೆಗಡೆ ಮಾಡಿದ್ರೆ ಡ್ರೋನ್ ಆಟೋಮೆಟಿಕ್ ಆಗಿ ಮೇಲ್ಗಡೆ ಹೋಗಿ ಒಂದು ಆರು ಫೀಟ್ ಉದ್ದದಲ್ಲಿ ನಿಂತ್ಕೊಳ್ಳುತ್ತೆ. ತದನಂತರ ಕೆಳಗಡೆ ಬರ್ಬೇಕು ಅಂತ ಹೇಳಿದ್ರೆ ಇದಿದೆಯಲ್ಲ, ಇದನ್ನ ಕೆಳಗಡೆ ಹಿಂಗ್ ಮಾಡ್ಬೇಕು. ಮೇಲ್ಗಡೆ ಆರ್ಸಿದ ತಕ್ಷಣ ನಿಮ್ಗೆ ಮುಂದೆಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಇದಿದೆಯಲ್ಲ, ಈ ಒಂದು ಬಟನ್ ಅನ್ನ ರೈಟ್ ಸೈಡ್ ಅಲ್ಲಿ ಇರ್ತೀಯಲ್ಲ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಈ ರೈಟ್ ಸೈಡ್ ಅಲ್ಲಿ ಇರುವಂತಹದನ್ನ ಕಂಟ್ರೋಲ್ ಅನ್ನ ಮುಂದೆಗಡೆ ಮಾಡಿದ್ರೆ ಇದು ಮುಂದೆಗಡೆ ಹೋಗುತ್ತೆ, ಹಿಂದೆಗಡೆ ಮಾಡಿದ್ರೆ ಹಿಂದೆಗಡೆ ಬರುತ್ತೆ ಡ್ರೋನ್, ಅಂದ್ರೆ ಹಿಂಗ್ ಹೋಗುತ್ತೆ, ಈ ತರ ಬರುತ್ತೆ. ಸೊ ಇದಿಷ್ಟು ಈ ತರ ಮುಂದೆಗಡೆ ಹೋಗ್ಲಿಕ್ಕೆ ಮೇಲ್ಗಡೆ ಹೋಗ್ಲಿಕ್ಕೆ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನ ಲೆಫ್ಟ್ ಗೆ ರೈಟ್ ಟರ್ನ್ ಮಾಡಿದ್ರೆ ಯಾವ ತರ ಆಗುತ್ತೆ ಅನ್ನೋದು ನಿಮ್ಗೆ ಕನ್ಫ್ಯೂಸ್ ಇರುತ್ತೆ. ರೈಟ್ ಏನಾದ್ರು ಟರ್ನ್ ಮಾಡಿದ್ರೆ ಹೋಗ್ತಿರುವಂತಹ ಡ್ರೋನ್ ರೈಟ್ ಹೋಗುತ್ತೆ, ಈ ಕಡೆ ಟರ್ನ್ ಮಾಡಿದ್ರೆ ಲೆಫ್ಟ್ ಹೋಗುತ್ತೆ. ಇದಿದೆಯಲ್ಲ ಆಟೋಮೆಟಿಕ್ ಆಗಿ ಒಂದು ರೌಂಡ್ ಅನ್ನ ನೀವು ಮಾಡ್ಬೇಕು ಅಂತ ಹೇಳಿದ್ರೆ, ಡ್ರೋನ್ ರೊಟೇಟ್ ಅನ್ನೋದು ಆಗ್ಬೇಕು ಅಂತ ಹೇಳಿದ್ರೆ ಇದನ್ನ ರೈಟ್ ಸೈಡ್ ಮಾಡಿದ್ರೆ ರೈಟ್ ಸೈಡ್ ರೊಟೇಟ್ ಆಗುತ್ತೆ, ಲೆಫ್ಟ್ ಸೈಡ್ ಮಾಡಿದ್ರೆ ಲೆಫ್ಟ್ ಸೈಡ್ ಅಲ್ಲಿ ಈ ತರ ರೊಟೇಟ್ ಆಗುತ್ತೆ. ಸೊ ಇವಾಗ ನಾಲ್ಕು ರೊಟೇಷನ್ ನಿಮ್ಗೆ ಈ ಒಂದು ಕಂಟ್ರೋಲ್ ಅಲ್ಲಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಇದನ್ನ ಸುಮಾರು ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಈ ಡ್ರೋನ್ ಹೋಗ್ಬೇಕಂದ್ರೆ ಇಲ್ಲಿ ಸ್ಪೀಡ್ ಅನ್ನೋ ಬಟನ್ ಕೊಟ್ಟಿದ್ದಾರೆ. ಇದನ್ನ ಸ್ಪೀಡ್ ಆಗಿ ಏನಾದ್ರು ಅಮ್ಕಿದ್ರೆ ಫುಲ್ ಫಾಸ್ಟ್ ಆಗಿ ಹೋಗುತ್ತೆ. ಇದನ್ನ ನೀವು ಲ್ಯಾಂಡ್ ಮಾಡ್ಬೇಕಂದ್ರೆ ಲ್ಯಾಂಡಿಂಗ್ ಬಟನ್ ಗಳೆಲ್ಲ ಇರುತ್ತೆ, ಸಾಕಷ್ಟು. ಇದೆಲ್ಲ ಏನ್ ಯೂಸ್ ಆಗಲ್ಲ ಅಂತ ಅನ್ಕೋತೀನಿ. ಇಲ್ಲೂ ಸಹ ನೋಡಿ, ನೀವು ನೋಡ್ತಿದ್ರಲ್ಲ, ಇಲ್ಲೂ ಸಹ ಇದು ಸಹ ಲ್ಯಾಂಡಿಂಗ್ ಬಟನ್. ಇದನ್ನು ಸಹ ಅಮ್ಕಿಡ್ಕೊಂಡ್ರೆ ನಿಮ್ಗೆ ಆಟೋಮೆಟಿಕ್ ಆಗಿ ಡ್ರೋನ್ ಲ್ಯಾಂಡ್ ಆಗುತ್ತೆ. ಸೊ ಇದಿಷ್ಟನ್ನ ನಾನು ಯೂಸ್ ಮಾಡಕ್ ಹೋಗಲ್ಲ. ಅಂದ್ರೆ ಈ ಎರಡು ಕಂಟ್ರೋಲ್ ಇದೆಯಲ್ಲ, ಈ ಎರಡು ಕಂಟ್ರೋಲ್ ಅನ್ನ ಮಾತ್ರ ನಾನು ಯೂಸ್ ಮಾಡ್ತೀನಿ. ಇದಿಷ್ಟು ಈ ಒಂದು ಡ್ರೋನಿನ ಕಂಟ್ರೋಲ್ ಬಗ್ಗೆ ಇವಾಗ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡ್ ಅನ್ಕೊಂಡಿದ್ದೀನಿ. ಇವಾಗ ಡ್ರೋನ್ ಅನ್ನ ಆಫ್ ಮಾಡ್ತಿದ್ದೀನಿ ನೋಡಿ, ಇವಾಗ ಆಫ್ ಆಯ್ತು. ಎರಡು ಸೆಕೆಂಡ್ ಅಲ್ಲಿ ಆನ್ ಆಗ್ಬಿಡುತ್ತೆ. ಫ್ರೆಂಡ್ಸ್, ಮೊದಲೇ ನಿಮ್ಗೆ ಆಲ್ಮೋಸ್ಟ್ ಡೌಟ್ ಇರುತ್ತೆ ಅಂತ ಅನ್ಕೋತೀನಿ. ಡ್ರೋನ್ ಏನಾದ್ರು ಚಾರ್ಜ್ ಖಾಲಿ ಆದ್ರೆ ನಿಮ್ಗೆ ಈ ತರ ಸೌಂಡ್ ಬರುತ್ತೆ ನೋಡಿ, ಈ ತರ ಸೌಂಡ್ ಬರುತ್ತೆ. ಈ ತರ ಸೌಂಡ್ ಏನಾದ್ರು ಬಂದ್ರೆ ನಿಮ್ಗೆ ಚಾರ್ಜ್ ಖಾಲಿ ಆಗಿದೆ ಡ್ರೋನ್ ಅಂತ ಅರ್ಥ. ಆ ಟೈಮ್ ನೀವು ಡ್ರೋನ್ ಅನ್ನ ಕೆಳಗಡೆ ಮಾಡ್ಕೋಬೇಡಿ. ಸೊ ಫ್ರೆಂಡ್ಸ್, ಇದಿಷ್ಟು ಈ ಡ್ರೋನಿನ ಒಂದು ಕೆಪಾಸಿಟಿ. ದಯವಿಟ್ಟು ಈ ಒಂದು ಡ್ರೋನ್ ನ ಕ್ಯಾಮ್ರಾವನ್ನು ಸಹ ನೀವು ಗಮನಿಸಿದೀರಾ, ಯಾವ ರೀತಿ ಇದೆ ಅನ್ನೋದನ್ನು ಸಹ ನೀವು ನೋಡಿದೀರಾ. ಅಂದ್ರೆ ಫ್ರೆಂಡ್ಸ್, ನಿಮ್ಗೆ ಇದು ಕಲೀಲಿಕ್ಕೆ ಮಾತ್ರ ಯೂಸ್ ಆಗುತ್ತೆ. ನಿಮ್ಗೆ ಆಲ್ಮೋಸ್ಟ್ ನಾನು ಇದನ್ನ ನಿಮ್ಗೆ ಸಜೆಷನ್ ಮಾಡಲ್ಲ, ಇದನ್ನ ತಕೊಳ್ಳಿ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕಂತ ಹೇಳಿದ್ರೆ ಇವಾಗ ನಾವು ಆರ್ಸಿದಂತಹ ಡ್ರೋನ್ ಯಾವ ರೀತಿ ಆಯ್ತು ಅಂತ ನೀವು ಕಣ್ಣಾರ ನೋಡಿದೀರಾ. ಸೊ ಈ ತರ ಒಂದು ಡ್ರೋನ್ ಅನ್ನ ಅಂದ್ರೆ ಒಂದು ಟೆನ್ ತೌಸಂಡ್ ಮೇಲ್ಗಡೆ ಏನಾದ್ರು ನಿಮ್ಮ ಡ್ರೋನ್ ಅನ್ನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ಆ ಡ್ರೋನ್ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ಬೇಡಿ ಹೋಗ್ಬೇಡಿ ಅಂತ ಹೇಳ್ತಾ ಇಲ್ಲ. ಸೊ ಈ ತರ ಮಾಡೋದು ವೇಸ್ಟ್ ವೇಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀನಿ. ಸೊ ಈ ಒಂದು ಡ್ರೋನ್ ಅನ್ನ ಈ ಒಂದು ಡ್ರೋನಿನ ಬ್ಯಾಟ್ರಿಯನ್ನ ಫ್ರೆಂಡ್ಸ್ ಯಾವ ರೀತಿ ಚಾರ್ಜ್ ಮಾಡೋದು ಅಂತ ಗೊತ್ತಾಗ್ ಗೊತ್ತಾಗಿಲ್ಲ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಈ ಒಂದು ಡ್ರೋನಿನ ಬ್ಯಾಟ್ರಿಯನ್ನ ಯಾವ ರೀತಿ ಚಾರ್ಜ್ ಮಾಡೋದು ನೀವು ನೋಡ್ತಿದ್ದೀರಲ್ಲ, ಡ್ರೋನಿನ ಪಕ್ಕದಲ್ಲಿ ಒಂದು ನಾರ್ಮಲ್ ಪಿನ್ ಚಾರ್ಜರ್ ಅನ್ನ ಕೊಟ್ಟಿದ್ದಾರೆ. ಸೊ ಇದನ್ನು ಇದನ್ನು ಈ ಒಂದು ಚಾರ್ಜರ್ ಅನ್ನು ಸಹ ಫ್ರೀಯಾಗಿ ಕೊಟ್ಟಿರ್ತಾರೆ. ಸೊ ಇವಾಗ ಈ ವೈರ್ ಅನ್ನ ನಾನು ಕನೆಕ್ಟ್ ಮಾಡ್ತೀನಿ ಇಲ್ಲಿಗೆ, ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ಇವಾಗ.
ಫ್ರೆಂಡ್ಸ್, ಈ ತರ ಒಂದು ಲೈಟ್, ರೆಡ್ ಲೈಟ್ ಏನಾದ್ರು ನಿಮ್ಮ ಒಂದು ಡ್ರೋನಿನ ಬ್ಯಾಟ್ರಿಲಿ ಬಂದ್ರೆ ಈ ಒಂದು ಡ್ರೋನ್ ಡ್ರೋನ್ ಅಲ್ಲಿ ಚಾರ್ಜ್ ಆಗ್ತಾ ಇದೆ, ಡ್ರೋನ್ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ ಅಂತ ಅರ್ಥ. ಸೊ ಇದೇ ಲೈಟು ತದನಂತರ ಅಂದ್ರೆ ಒನ್ ಅವರ್ ಒನ್ ಅವರ್ ಬೇಕು ಫ್ರೆಂಡ್ಸ್ ಈ ಒಂದು ಚಾರ್ಜ್ ಆಗ್ಬೇಕಂದ್ರೆ. ನಾನು ಆವ- ಅವಾಗ್ಲೇ ನೋಡಿದೆ ಇದನ್ನ, ಸೊ ಅದನ್ನ ಹೇಳ್ತಾ ಇದ್ದೀನಿ. ಈ ತರ ಏನಾದ್ರು ಗ್ರೀನ್ ಬಂದ್ರೆ ಇದು ಫುಲ್ ಬ್ಯಾಟ್ರಿ ಆಗಿದೆ ಅಂತ ಅರ್ಥ. ಸೊ ಆಮೇಲೆ ನೀವು ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಈ ಒಂದು ಡ್ರೋನ್ ಅನ್ನ ಬೈ ಮಾಡ್ಬೋದು, ಅಂದ್ರೆ ಆರಿಸ್ಬೋದು ಅಷ್ಟೇನೆ. ಟ್ವೆಂಟಿ ಮಿನಿಟ್ ಸಹ ಇರೋದಿಲ್ಲ. ಕಂಟಿನ್ಯೂಸ್ಲಿ ಆರಿಸ್ತೀನಿ ಅಂತ ಹೇಳಿದ್ರೆ ಓನ್ಲಿ ಟೆನ್, ಅಂದ್ರೆ ಹತ್ತು ನಿಮಿಷಗಳ ಕಾಲ ಅಷ್ಟೇನೆ ಈ ಒಂದು ಡ್ರೋನ್ ಮೇಲ್ಗಡೆ ಹಾರಾಡುತ್ತೆ. ಅಂದ್ರೆ ಕಂಟ್ರೋಲ್ ಸಿಗ್ತೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗೋದು ಸುಮ್ ತುಂಬಾನೇ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಸೊ ಆ ತರ ಸಾಧ್ಯತೆಗಳು ಸಹ ತುಂಬಾನೇ ಇರುತ್ತೆ. ಸೊ ಇದಕ್ಕಿಂತ ಸ್ವಲ್ಪ ಒಂದು ಐದು ಹತ್ತು ಸಾವಿರ ಐದ್ ಸಾವಿರ ನೀವು ಏನಾದ್ರು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದಕ್ಕಿಂತ ಚೆನ್ನಾಗಿರುವಂತಹ ಡ್ರೋನ್ ನಿಮ್ಗೆ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಡ್ರೋನಿನ ಒಂದು ಸ್ಟೋರಿ.